ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ಪಾಂಡವರಲ್ಲಿರುವ ರಥಿಕರನ್ನು ನಿರ್ದೇಶಿಸುತ್ತಾ ಶಿಖಂಡಿಯ ಪೂರ್ವ ವೃತ್ತಾಂತವನ್ನು ತಿಳಿಸಿ ಅವನಿಗಿದಿರಾಗಿ ತಾನು ಯುದ್ಧಕ್ಕೆ ನಿಲ್ಲುವುದಿಲ್ಲವೆಂದು ಹೇಳಿದುದು ಎಂಬ ನೂರ ಎಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಆ ಪಾಂಡವರ ಕಡೆಯಲ್ಲಿ ರೋಚಮಾನ ಎಂಬುವನು ಮತ್ತೊಬ್ಬ ಮಹಾರಥನು. ಶತ್ರು ಸೈನ್ಯಗಳಲ್ಲಿ ಅವನು ದೇವಾಂಶದವನಂತೆ ಅಸಾಧ್ಯ ಕಾರ್ಯಗಳನ್ನು ಮಾಡುವನು. ಆಮೇಲೆ ಕುಂತಿ ಭೋಜನೆಂಬುವನು ಆ ಕಡೆಯಲ್ಲಿ ಮಹಾಬಲವುಳ್ಳ ಧನುರ್ಧರನು. ಅವನು ಭೀಮಸೇನನಿಗೆ ಮಾವನು. ಅವನೊಬ್ಬ ಅತಿರಥನೆಂದು ನನ್ನ ಅಭಿಪ್ರಾಯವು. ಅವನು ವಿಚಿತ್ರವಾಗಿ ಯುದ್ಧ ಮಾಡತಕ್ಕವನು, ಬುದ್ಧಿಶಾಲಿ. ಇಂದ್ರನು ದಾನವರೊಡನೆ ಯುದ್ಧ ಮಾಡಿದಂತೆ ಅವನು ನಿನ್ನ ಸೈನ್ಯದ ಮೇಲೆ ಯುದ್ಧ ಮಾಡುವನು. ಅವನ ಕಡೆಯ ಯುದ್ಧ ವೀರರು ಕೂಡ ಯುದ್ಧ ವಿದ್ಯೆಯಲ್ಲಿ ಬಹಳ ಹೆಸರುಗೊಂಡವರು. ಆ ಕುಂತಿ ಭೋಜನು ತನ್ನ ತಂಗಿಯ ಮಗನಾದ ಭೀಮನಲ್ಲಿರುವ ಪ್ರೀತಿಯಿಂದ ಪಾಂಡವರಿಗಾಗಿ ಬಹಳ ಬ ಪ್ರಬಲ ಪರಾಕ್ರಮವನ್ನು ತೋರಿಸುವನು. ಅದರಿಂದಾಚೆಗೆ ಭೀಮನ ಮಗನಾದ ಘಟೋತ್ಕಚನೆಂಬ ರಾಕ್ಷಸನು ರಥಿಕಾಗ್ರಣಿಗಳೊಳಗೆಲ್ಲ ಮೇಲಾದವನು, ಅನೇಕ ಮಾಯೆಗಳನ್ನು ಬಲ್ಲವನು. ಅವನು ಮುಂದಿನ ಯುದ್ಧದಲ್ಲಿ ತನ್ನ ಮಾಯಾ ಬಲದಿಂದಲೇ ಯುದ್ಧ ಮಾಡುವನು. ಅವನಿಗೆ ಯುದ್ಧದಲ್ಲಿ ಬಹಳ ಪ್ರೀತಿ. ಅವನ ಕಡೆಯ ರಾಕ್ಷಸರು ಕೂಡ ಅವನ ವಶವರ್ತಿಗಳಾಗಿ ಬಹಳ ಪರಾಕ್ರಮದಿಂದ ಯುದ್ಧ ಮಾಡುವರು. ದುರ್ಯೋಧನ ಮಹಾರಾಜ, ಇವರು ಹೊರತು ಪಾಂಡವರ ಕಡೆಯಲ್ಲಿ ಇನ್ನೂ ನಾನಾ ದೇಶದ ರಾಜರು ಬಂದು ಸೇರಿ ಯುದ್ಧ ಮಾಡಲು ಸಹ ಸಿದ್ಧರಾಗಿರುವರು. ಎಲ್ಲರೂ ಕೃಷ್ಣನನ್ನು ಮುಂದಿಟ್ಟುಕೊಂಡೇ ಕೆಲಸ ಮಾಡುವರು. ಮಹಾತ್ಮನಾದ ಆ ಧರ್ಮರಾಜನ ಕಡೆಯಲ್ಲಿ ಮುಖ್ಯವಾದ ಕೆಲವು ರಥಿಕರನ್ನು, ಅತಿರಥರನ್ನು, ಅರ್ಧರಥರನ್ನು ನಾನು ನಿನಗೆ ತಿಳಿಸಿದೆನು. ಅವರೆಲ್ಲರೂ ಭಯಂಕರವಾದ ಸೈನ್ಯವನ್ನು ಸೇರಿಸಿಕೊಂಡು ಬಂದಿರುವರು. ಇಂದ್ರನಿಂದ ಪಾಲಿತವನಾದ ದೇವಸೇನೆಯಂತೆ ಅರ್ಜುನನಿಂದ ಪಾಲಿತವಾದ ಧರ್ಮರಾಜನ ಸೈನ್ಯವನ್ನು ಇವರೆಲ್ಲರೂ ನಡೆಸುವರು. ಓ ರಾಜ, ಬಹಳ ಮಾಯೆಗಳನ್ನು ಬಲ್ಲವರಾಗಿಯೂ ಜಯಾಕಾಂಕ್ಷಿಗಳಾಗಿಯೂ ಇರುವ ಇವರ ಅವರೆಲ್ಲರೊಡನೆ ನಾನು ಈಗ ಯುದ್ಧಕ್ಕೆ ನಿಲ್ಲಬೇಕಾಗಿದೆ. ನಾನೇನೋ ಮನಃಪೂರ್ವಕವಾಗಿ ನಿನ್ನ ಜಯವನ್ನು ಕೋರಿ ಯುದ್ಧ ಮಾಡುವೆನು. ಸೋತರೆ ಅವರ ಕೈಯಿಂದಲೇ ಸಾಯುವೆನು. ಚಕ್ರಧಾರಿಯಾದ ಕೃಷ್ಣನು, ಗಾಂಡೀವಧಾರಿಯಾದ ಅರ್ಜುನನು ಸಂಧ್ಯಾಕಾಲದಲ್ಲಿ ಸೂರ್ಯ ಚಂದ್ರರಿಬ್ಬರು ಒಂದಾಗಿ ಕಾಣಿಸಿದಂತೆ ಯುದ್ಧದಲ್ಲಿ ಇಬ್ಬರು ಒಂದಾಗಿ ಬರುವರು. ಇಬ್ಬರು ರಥಿಕೋತ್ತಮರು. ಇವರನ್ನು ಮಾತ್ರವಲ್ಲದೆ ಇನ್ನು ಆ ಪಾಂಡವ ಸೈನ್ಯದ ಮಹಾರಥರಲ್ಲಿ ಯಾರು ನನ್ನೆದಿರಾಗಿ ಬಂದರು ಅವರೆಲ್ಲರಿಗೂ ನಾನು ಎದೆಗೊಟ್ಟು ನಿಲ್ಲುವೆನು. ದುರ್ಯೋಧನ, ನಿನ್ನ ಪ್ರತಿಪಕ್ಷದಲ್ಲಿಯೂ ಮತ್ತು ನಿನ್ನ ಕಡೆಯಲ್ಲಿಯೂ ರಥಿಕರಾರು, ಅತಿರಥರಾರು, ಅರ್ಧರಥರಾರು ಎಂಬುದನ್ನೆಲ್ಲ ನಿನಗೆ ಕ್ರಮವಾಗಿ ತಿಳಿಸಿದುದಾಯಿತು.
ಅರ್ಜುನನಾಗಲಿ ಕೃಷ್ಣನೇ ಆಗಲಿ ಬೇರೆ ಯಾವ ರಾಜರೇ ಆಗಲಿ ಯುದ್ಧದಲ್ಲಿ ನನ್ನ ಕಣ್ಣಿದಿರಾಗಿ ಬಂದರೆ ಅವರನ್ನು ನಾನು ತಡೆಯುವೆನು. ಆದರೆ ಪಾಂಚಾಲ ಪುತ್ರನಾದ ಆ ಶಿಖಂಡಿಯೊಬ್ಬನು ಮಾತ್ರ ಆಯುಧ ಪಾಣಿಯಾಗಿ ನನ್ನನ್ನು ಎದುರಿಸಿದರೆ ಆಗ ನಾನು ಯುದ್ಧವನ್ನು ಬಿಟ್ಟು ಬಿಡುವೆನು. ಅವನನ್ನು ನಾನು ಎದುರಿಸುವುದೂ ಇಲ್ಲ, ಕೊಲ್ಲುವುದೂ ಇಲ್ಲ. ನನ್ನ ತಂದೆಯ ಪ್ರಿಯಕ್ಕಾಗಿ ನಾನು ರಾಜ್ಯವನ್ನೆಲ್ಲ ಬಿಟ್ಟು ನಿತ್ಯ ಬ್ರಹ್ಮಚರ್ಯ ವ್ರತವನ್ನು ಹಿಡಿದ ಸಂಗತಿಯನ್ನು ಲೋಕವೆಲ್ಲ ಬಲ್ಲದು. ಆ ವ್ರತದಿಂದಲೇ ನಾನು ಇನ್ನೂ ಬಾಲನಾದ ಚಿತ್ರಾಂಗದನನ್ನು ಕೌರವ ರಾಜ್ಯದಲ್ಲಿ ಅಭಿಷೇಕಿಸಿ ವಿಚಿತ್ರವೀರ್ಯನನ್ನು ಯುವರಾಜನನ್ನಾಗಿ ಮಾಡಿದೆನು. ನಾನು ದೇವವ್ರತ ಅಂದರೆ ದೇವತೆಗಳಂತೆ ದೃಢವ್ರತವುಳ್ಳವನೆಂಬುದನ್ನು ಭೂಮಿಯೊಳಗಿನ ಎಲ್ಲ ರಾಜರಲ್ಲಿಯೂ ಪ್ರಕಾಶಗೊಳಿಸಿರುವೆನು. ಹೀಗಿರುವಾಗ ಯುದ್ಧದಲ್ಲಿ ಹೆಂಗಸನ್ನಾಗಲಿ ಮೊದಲು ಹೆಂಗಸಾಗಿದ್ದವನನ್ನಾಗಲಿ ಕೊಲ್ಲುವುದಕ್ಕೆ ಎಂದಿಗೂ ಸಮ್ಮತಿಸುವವನಲ್ಲ. ಆ ಶಿಖಂಡಿ ಎಂಬುವನು ಮೊದಲು ಹೆಂಗಸಾಗಿದ್ದವನು ಎಂಬುದನ್ನು ನೀನು ಕೇಳಿ ಬಲ್ಲೆಯೋ ಇಲ್ಲವೋ ತಿಳಿಯದು. ಅವನು ಕನ್ಯೆಯಾಗಿ ಹುಟ್ಟಿ ಆಮೇಲೆ ಪುರುಷನಾದನು. ಆದುದರಿಂದ ಅವನೊಡನೆ ನಾನು ಯುದ್ಧ ಮಾಡುವುದಿಲ್ಲ. ಬೇರೆ ಯಾವ ರಾಜರು ನನ್ನ ಇದಿರಿಗೆ ಬಂದರೂ ಅವರನ್ನೆಲ್ಲ ನಾನು ಕೊಲ್ಲುವೆನು. ಆದರೆ ಆ ಐದು ಮಂದಿ ಕುಂತಿಯ ಮಕ್ಕಳನ್ನು ಮಾತ್ರ ನಾನು ನನ್ನ ಕೈಯಿಂದ ಕೊಲ್ಲಲಾರೆನು ಎಂದನು. ಇದು ನೂರ ಎಪ್ಪತ್ತೆರಡನೆಯ ಅಧ್ಯಾಯವು. ಇಲ್ಲಿಗೆ ಉದ್ಯೋಗ ಪರ್ವದ ಉಪಪರ್ವವಾದ ರಥಾತಿರಥ ಸಂಖ್ಯಾನ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.